ಹಾಫ್ ಟಾಪು ಬರುತ್ತೆ, ಸೈಡ್ ಕಟ್ಟು ಬರುತ್ತೆ, ಮಾಮೂಲಿ ಫುಲ್ಲು ಬರುತ್ತೆ. ಇದು ಬಂದುಬಿಟ್ಟು ನಿಮಗೆ ಟಾಪ್ ಇದು. ಇದು ಬರೀ 300 ರೂಪಾಯಿ ಕೊಡ್ತಾಯಿದ್ದೀವಿ ಈ ಟಾಪನ್ನ. ಈ ಟಾಪನ್ನು ಒಳ್ಳೆ ಡಿಸೈನ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ. ಅಷ್ಟೇ ಅಲ್ಲ, ಇನ್ನು ನಮ್ಮಲ್ಲಿ ಡ್ರಾಯರ್ಸು, ಬನೀನ್ಸು ಎಲ್ಲ ಪೂಮೆಕ್ಸ್ ಬಂದುಬಿಟ್ಟು ನಮ್ಮದ್ರಲ್ಲಿ ಇರುವ ಬೆಲೆಯಲ್ಲಿ 15%, 15% ಡಿಸ್ಕೌಂಟ್ ಕೊಡ್ತಾಯಿದ್ದೀವಿ. ಅಷ್ಟೇ ಅಲ್ಲ, ಇನ್ನು ಈ ಒಂದು ಶಾರ್ಟ್ಸಲ್ಲಿ ಚಿಕ್ಕ ಮಕ್ಕಳದು ಈ ಪಟೇಲ ಬಂದು ನೋಡಿ, ಇದು ಈ ಥರ ಬರುತ್ತೆ. ಪಟೇಲ ಪ್ಯಾಂಟ್ ಬರುತ್ತೆ ಇದು. ಇದು ಬಂದುಬಿಟ್ಟು ನಿಮಗೆ ಬರೀ 150 ರೂಪಾಯಿಗೆ ಕೊಡ್ತಾಯಿದ್ದೀವಿ. ಪಟೇಲ ಪ್ಯಾಂಟು ಬರೀ 150ಕ್ಕೆ ಕೊಡ್ತೀವಿ. ಇದು ಈ ಆಫರು ಖಾಲಿ ಸಂಕ್ರಾಂತಿವರೆಗೂ ಮಾತ್ರ, ಆಮೇಲೆ ಈ ಆಫರ್ ಇರಲ್ಲ. ಆಮೇಲೆ ನೀವು ಕಡಿಮೆ ಕೇಳಿದ್ರೂ ಕೊಡಲ್ಲ. ಮತ್ತು ಈ ಫ್ರಾಕ್ಸ್ ಬಂದುಬಿಟ್ಟು ನಮ್ಮಲ್ಲಿ 1 ವರ್ಷದಿಂದ 5 ವರ್ಷದವರೆಗೂ ಇರುತ್ತೆ. ಈ ಫ್ರಾಕ್ ಬಂದುಬಿಟ್ಟು ಚಿಕ್ಕ ಮಕ್ಕಳದು 1 ಇಯರ್ ಫ್ರಾಕು ಬರೀ 120ರಿಂದ 150 ರೂಪಾಯಿಗೆ ಕೊಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಇನ್ನೂ ದೊಡ್ಡ ಮಕ್ಕಳ ಫ್ರಾಕ್ ಇದೆ. ಇದು ಬಂದುಬಿಟ್ಟು ಡ್ರೆಸ್ಸು. ಇದು 5 ವರ್ಷದಿಂದ 7 ವರ್ಷದವರೆಗೂ. ಇದು ಬಂದುಬಿಟ್ಟು ಬರೀ ಟಾಪುನು ಮತ್ತು ಡ್ರೆಸ್ಸು ಬರುತ್ತೆ. ಇದನ್ನು ಬರೀ 550 ರೂಪಾಯಿಗೆ ಮಾರಾಟ ಮಾಡ್ತಾಯಿದ್ದೀವಿ. ಇದರ ಜೊತೆ ಒಂದು ಟಾಪ್ ಬರುತ್ತೆ. ಈ ಟಾಪ್ ಬರುತ್ತೆ ಹೆಣ್ಣು ಹುಡುಗಿಯರ್ದು 560 ರೂಪಾಯಿಗೆ ಕೊಡ್ತಾಯಿದ್ದೀವಿ. ಅಷ್ಟೇ ಅಲ್ಲ, ಇದು ಫ್ರಾಕ್ಸ್ ಬರುತ್ತೆ ನಿಮಗೆ. ಇದು ಬರೀ 200 ರೂಪಾಯಿ ಕೊಡ್ತಾಯಿದ್ದೀವಿ. ಈ ಫ್ರಾಕು ಚಿಕ್ಕ ಮಕ್ಕಳದು 1 ಇಯರಿಂದ 3 ಇಯರ್ಸ್ವರೆಗೂ. ಅದೇ ರೀತಿಯಾಗಿ ಇವು ಟಾಪ್ಸ್ ಬರುತ್ತೆ. ಟಾಪ್ಸ್ ಎಲ್ಲ ಡ್ರೆಸ್ಸು 350ರಿಂದ 400 ರೂಪಾಯಿ ಕೊಡ್ತಾಯಿದ್ದೀವಿ. ವಿಧ ವಿಧವಾದ ಬಟ್ಟೆಗಳಿದೆ. ಒಂದ್ಸಲ ವಿಸಿಟ್ ಮಾಡಿ, ನೀವು ವಿಸಿಟ್ ಮಾಡಿ ಬಟ್ಟೆಗಳನ್ನ ನೋಡಿ. ನಿಮ್ಗೆ ಒಳ್ಳೆ ರಿಯಾಯಿತಿ ದರಕ್ಕೆ ನಾವೇ ಕೊಡ್ತೀವಿ. ಇನ್ನೆಲ್ಲೂ ಕೊಡ್ತಾ ಇಲ್ಲ ಆ ರೇಟ್ಗೆ. ಅಷ್ಟೇ ಅಲ್ಲ, ಅದೇ ರೀತಿಯಾಗಿ ಗಂಡು ಮಕ್ಕಳದ್ದು ಇದು ಈ ಯಾವ ಸೈಜನ್ನು ತಗೊಳ್ಳಿ, 1 ಇಯರಿಂದ 6 ಇಯರ್ಸ್ವರೆಗೂ ಇದು ಶರ್ಟು ಪ್ಯಾಂಟು 249 ರೂಪಾಯಿ ಕೊಡ್ತಾಯಿದ್ದೀವಿ. ಇದರಲ್ಲಿ 4 ಸೈಜ್ ಬರುತ್ತೆ. ಇದೆಲ್ಲ ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗು. ಶರ್ಟು ಬರುತ್ತೆ ಮತ್ತು ಇದರಲ್ಲಿ ಪ್ಯಾಂಟು ಇರುತ್ತೆ 249 ರೂಪಾಯಿಗೆ. ಏನೋ ವಿಧವಾದ ಬಟ್ಟೆಗಳು ಎಲ್ಲ ಕಲರ್ಸ್ ಇದೆ. ನಿಮ್ಗೆ ಯಾವ್ದು ಬೇಕಾಗಿದ್ರು ತಗೋಬೋದು. ಇದು ಯುಗಾದಿ ದೀಪ, ಸಾರಿ, ಸಂಕ್ರಾಂತಿವರೆಗೂ ಮಾತ್ರ ಆಫರ್ ಇರುತ್ತೆ.
ಸಂಕ್ರಾಂತಿ.
ಆಮೇಲೆ ಆಫರ್ ಸಿಗಲ್ಲ. ಅದ್ರ ಒಳಗಡೆ ಬಂದು ನೀವು ತಗೊಂಡು ನಮ್ಮ ಬಿಸ್ನೆಸ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮುಳಬಾಗಲ್ ತಾಲೂಕಿನ ಎಲ್ಲ ಜನರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.